ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ಮಧುಗಿರಿ ಇನ್ಸ್ಪೆಕ್ಟರ್ ಹನುಮಂತರಾಯಪ್ಪ ಸಬ್ ಇನ್ಸ್ಪೆಕ್ಟರ್ ಅಮ್ಮನಗಿರಿ ಸಿಬ್ಬಂದಿಗಳಾದ ರಮೇಶ್ ಪ್ರಕಾಶ್ ಮತ್ತು ಮುದ್ದುರಾಜ್ ರವರೊಂದಿಗೆ ಕುಖ್ಯಾತ ಸರಗಳ್ಳತನದ ಆರೋಪಿಯಾದ ರಿಜ್ವಾನ್ ಬಿನ್ ಬಾಬಾಜಾನ್ ಮೂವತ್ನಾಲ್ಕು ವರ್ಷ ಹಿಂದೂಪುರ ಎಂಬ ಆರೋಪಿಯನ್ನು ಇಂದು ಬೆಳಿಗ್ಗೆ ಹೊಸಕೋಟೆಯಲ್ಲಿ ಬಂಧಿಸಿ ಮಧುಗಿರಿಗೆ ಕರೆದುಕೊಂಡು ಬರುತ್ತಿರುವಾಗ ಕೊಡುಗೆನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಈಜಿಹಳ್ಳಿ ಕ್ರಾಸ್ನಲ್ಲಿ ಬಹಿರ್ದೆಸೆಗೆಂದು ಕರೆದುಕೊಂಡು ಹೋಗುತ್ತಿರುವಾಗ ಆರೋಪಿಯು ಇದ್ದಕ್ಕಿದ್ದಂತೆ ಸ್ಥಳದಲ್ಲಿ ಬಿದ್ದಿದ್ದ ಬೀರು ಬಾಟಲ ಚೂರನ್ನು ತೆಗೆದುಕೊಂಡು ರಮೇಶ್ ಎಂಬ ಸಿಬ್ಬಂದಿಗೆ ಮಾರಣಾಂತಿಕವಾದ ಗಾಯವನ್ನು ಉಂಟು ಮಾಡಿದ್ದು ಅಲ್ಲಿಯೇ ಇದ್ದ ಇನ್ಸ್ಪೆಕ್ಟರ್ ಹನುಮಂತರಾಯಪ್ಪನವರು ತಮ್ಮ ರಿವಾರ್ವಾಲ್ನಿಂದ ಆರೋಪಿಯ ಬಲಗಾಲಿಗೆ ಗುಂಡು ಹೊಡೆದು ಮುಂದೆ ನಡೆಯಬಹುದಾದಂಥ ಅನಾಹುತವನ್ನು ತಪ್ಪಿಸಿರುತ್ತಾರೆ ನಂತರ ಆರೋಪಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿರುತ್ತಾರೆ ನಿಮ್ಮೆಲ್ಲರಿಗೆ ಮಾಹಿತಿ ಇದೆ ದಟ್ ಕಳೆದ ಈ ಎಲೆಕ್ಷನ್ ಟೈಮ್ನಲ್ಲಿ ಎಸ್ಪೆಷಲಿ ಒಂದು ಎರಡು ತಿಂಗಳ ಸಮಯದಲ್ಲಿ ಸುಮಾರು ಹದಿನೆಂಟು ಚೈನ್ ಸ್ನ್ಯಾಚಿಂಗ್ಸ್ ಆಗಿದ್ದಾವೆ ಮೋಡಸ ಫ್ರೆಂಡಿ ಏನಂದರೆ ಈ ಹಳ್ಳಿಗಳಲ್ಲಿ ಇಂಟೀರಿಯರ್ ಏರಿಯಾಸ್ಗಳಲ್ಲಿ ಹೋಗಿ ಈ ಬುಜುರ್ಗರ ಚೈನ್ ಸ್ನ್ಯಾಚ್ ಮಾಡೋದು ಕಿವಿ ಕಿತ್ತೆ ರಿಂಗ್ಸ್ಗೆ ಇಯರ್ ರಿಂಗ್ಸ್ ಕಿತ್ತೋದು ಈ ಥರ ಇನ್ಸಿಡೆಂಟ್ಸ್ ಆಗಿದ್ದಾವೆ ಸೊ ನಾವು ಆಗಿ ತುಮಕೂರು ಮೀನ್ ನಮ್ಮ ಡಿ ಎಸ್ ಪಿ ಮಧುಗಿರಿ ಮತ್ತು ನಮ್ಮ ಎಸ್ ಎಸ್ ಪಿ ಅವರು ಇವರೆಲ್ಲರ ಜೊತೆ ಕೂತ್ಕೊಂಡು ಒಂದು ಟೀಮ್ ರಚನೆ ಮಾಡಿ ಸೊ ಅವರು ನಮ್ಮ ಮಲಗಿರಿ ಇನ್ಸ್ಪೆಕ್ಟರ್ ಆವಾಗ ರವಿ ಅಂತ ಇತ್ತು ಜೊತೆಗೆ ಮಿರ್ಗೇಶಿ ಇನ್ಸ್ಪೆಕ್ಟರ್ ಪೈಗಂಬರ್ ಆ್ಯಂಡ್ ಅವರ್ ಟೀಮ್ ಕ್ರೈಮ್ ಟೀಮ್ ಇವು ಎಸ್ಪೆಷಲಿ ಈಗ ಇಂಜೂರ್ ಆಗಿರೋ ರಮೇಶ್ ಇವರೆಲ್ಲ ಒಂದು ಟೀಮ್ ಆಗಿ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ ಸೊ ಫಸ್ಟ್ ಅಕ್ಯೂಸ್ಡ್ ಚಿನ್ನ ಚಿನ್ನ ಅಂತ ಸೊ ಅವ್ರನ್ನ ಇಟ್ಕೊಂಡು ಬಂದಾಗ ಅವ್ರನ್ನು ಕ್ವೆಶ್ಚನಿಂಗ್ ಮಾಡುವಾಗ ಆ ಚಿನ್ನನೇ ಆ ಚಿನ್ನ ಅನ್ನೋವರು ಅವ್ರ ಜೊತೆಗೆ ಇರುವ ಇನ್ನೊಬ್ಬ ವ್ಯಕ್ತಿ ಹೆಸರು ರಿಜ್ವಾನ್ ಅಂತ ಹೇಳಿದ್ದ ಸೊ ಇವತ್ತು ಆಗಿರೋ ವ್ಯಕ್ತಿ ರಿಜ್ವಾನ್ ಸೊ ಇಬ್ಬರು ಸೇರಿ ಕಲ್ಪನಾ ಈ ಚೈನ್ ಚಾಚಿಂಚ್ ಮಾಡಿದ್ದಾರೆ ಅಂಡ್ ಜೊತೆಗೆ ಇವರು ಆ ಗೋಲ್ಡ್ ಲೋಕಲ್ ಒಂದು ಜ್ಯುವೆಲರಿ ಶಾಪಲ್ಲಿ ಮಾರಾಟ ಮಾಡಿದ್ದಾರೆ ಸೊ ಆಗಿ ನಮ್ಮ ಪೊಲೀಸರು ಕೂಡ ಹೋಗಿ ಆ ಗೋಲ್ಡ್ನೂ ರಿಕವರಿ ಮಾಡಿದರೆ ಸೊ ಎಲ್ಲ ನಲ್ಲಿ ಆಗಿರೋ ಕಳ್ತನ ಬಗ್ಗೆ ಗೋಲ್ಡ್ ಏನಿದೆ ಅರೌಂಡ್ ಫೋರ್ ಏಯ್ಟಿ ಗ್ರಾಮ್ಸ್ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಮೇಲೆ ಇದೆ ಸೊ ಅದು ರಿಕವರಿ ಆಗಿದೆ ಆ್ಯಂಡ್ ಈ ಒಬ್ಬ ವ್ಯಕ್ತಿ ಅವನು ಆವಾಗ ಸಿಕ್ಕಿರಲಿಲ್ಲ ಸೊ ಆಗಿ ಅವರು ಊರು ಬಿಟ್ಟು ಹೋಗಿದ್ದರು ಸೊ ಅವಾಗ ನಮ್ಮವರು ಅವರು ಟೀಮ್ ಏನು ಪ್ರತಿ ಕ್ರಮ ಕೆಟ್ಟಿದ್ದೀವಿ ಮಾಡಿದ್ದೀವಿ ಅವರು ಹುಡುಕ್ತಾ ಇದ್ದರು ಸೊ ಇವು ಈಗ ಸದ್ಯಕ್ಕೆ ಹಾಸ್ಪೋಟಲ್ಲಿ ಸಿಕ್ಕಿದಾಗ ಅವರು ಅಲ್ಲಿಂದ ಕರ್ಕೊಂಡು ಬರ್ತಾ ಇರುವಾಗ ಇಲ್ಲಿ ನಮ್ಮ ಮಿಡಿಗೆ ಲಿಮಿಟ್ಸ್ ಕೊಡಗೇಹಳ್ಳಿ ಕೊಡಗಿನಲ್ಲಿ ಕೊಡಗೇನಲ್ಲಿ ಲಿಮಿಟ್ಸ್ ಎ ಜಿಲ್ ಎಜಿ ಎ ಜಿ ಎಲ್ಲಲ್ಲಿ ಹತ್ರ ಅವರು ಇಲ್ಲಿ ನ್ಯಾಚರ್ ಕಾಲ್ಗೆ ಸ್ಟಾಪ್ ಮಾಡಿದರು ಅಲ್ಲಿ ಅವನು ಇಮ್ಮಿಡಿಯೇಟ್ ಆಗಿ ಓಡೋಕ್ಕೆ ಪ್ರಯತ್ನಿಸೋಕ್ಕೆ ಅಲ್ಲಿರುವ ಒಂದು ಬೀರ್ ಬಾಟ್ಲಿಂದ ನಮ್ಮ ಕಾನ್ಸ್ಟೇಬಲ್ನಲ್ಲಿ ಹಲ್ಲೆ ಮಾಡಿದ್ದಾರೆ ಸೊ ನಮ್ಮ ಕಾನ್ಸ್ಟೇಬಲ್ ಅಲ್ಲಿ ಕೆಳಗೆ ಬಿದ್ದು ಬಿದ್ದಾಗ ಸೊ ಆಗಿ ನಮ್ಮ ಇನ್ಸ್ಪೆಕ್ಟರ್ ರಿಯಾಕ್ಟ್ ಆಗಿ ಅದು ಆ ಕ್ರಮ ತಗೊಂಡು ಸುಟ್ ಫೈರ್ ಅಂತ ಮಾಹಿತಿ ಬಂದಿದೆ ಸೊ ಇಮಿಡಿಯೇಟಾಗಿ ನಾವು ಮಾಹಿತಿ ಬಂದಾದ ಮೇಲೆ ಸ್ಪಾಟಲ್ಲಿ ತುಮಕೂರಿ ತುಮಕೂರಿನಿಂದ ಇಲ್ಲಿಗೆ ಬಂದಿದೆ ಸೊ ಕಾನ್ಸ್ಟೇಬಲ್ ಸ್ಟೇಬಲ್ ಆಗಿದ್ದಾನೆ ಲೆಫ್ಟ್ ಹ್ಯಾಂಡ್ಗೆ ಏನೋ ಇಂಜುರಿ ಆಗಿದೆ ಸೊ ಅದು ಆಗಿ ಡಾಕ್ಟರ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸ್ತಾಯಿದ್ದೀವಿ ಲಕ್ಕೂ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದಾರ ಸೊ ಅದು ನಾವು ಸೀನ್ ಆಫ್ ಟೈಮ್ ನೋಡಿಬಿಟ್ಟು ನಾವು ಅದನ್ನು ಸರ್ ಈ ಥರ ಇದು ಅವಲ್ಲೇ ಎರಡನೇ ಸರಿ ತಪ್ಪಿಸ್ಕೊಂಡು ಹೋಗ್ತೀನಿ ಇದು ಮೂರನೇ ಸರಿ ಹಿಡಿದಿರೋದು ಅಂತ ಹೇಳೋದು ಹಾಂ ಮೊದಲ ಸಾರಿ ಮೊದಲ ಬಾರಿ ಹಿಂದೂಪುರಲ್ಲಿ ಟ್ರೈ ಮಾಡುವಾಗ ಸಿಕ್ಕಿರಲಿಲ್ಲ ಆದರೆ ಭಾಳ ಹತ್ತಿರ ಬಂದು ಕೈಯಿಂದ ಹೋಗಿದ್ದೀನಿ ಸೊ ಈ ಸತಿ ಸಕ್ಸಸ್ಫುಲ್ಲಾಗಿ ಸಿಕ್ಕಿರೋದು ಎಲ್ಲರಿಗೆ ಮಾಹಿತಿ ಇದೆ ದಟ್ ಕಳೆದ ಈ ಎಲೆಕ್ಷನ್ ಟೈಮ್ನಲ್ಲಿ ಎಸ್ಪೆಷಲಿ ಒಂದು ಎರಡು ತಿಂಗಳ ಸಮಯದಲ್ಲಿ ಸುಮಾರು ಹದಿನೆಂಟು ಚೈನ್ ಸ್ನ್ಯಾಚಿಂಗ್ಸ್ ಆಗಿದ್ದಾವೆ ಮೋಡಸ್ ಆಫ್ಟ್ರೆಂಡ್ ಏನಂದರೆ ಈ ಹಳ್ಳಿಗಳಲ್ಲಿ ಇಂಟೀರಿಯರ್ ಏರಿಯಾಸ್ನಲ್ಲಿ ಹೋಗಿ ಈ ಬುಜುರ್ಗರ ಚೈನ್ಸ್ ಸ್ನ್ಯಾಚ್ ಮಾಡೋದು ಕಿವಿ ಇದು ರಿಂಗ್ಸ್ಗೆ ಇಯರ್ ರಿಂಗ್ಸ್ ಕಿತ್ತೋರು ಈ ಥರ ಇನ್ಸಿಡೆಂಟ್ಸ್ ಆಗಿದ್ದಾವೆ ಸೊ ನಾವು ಇಮ್ಮಿಡಿಯೇಟಾಗಿ ತುಮಕೂರು ಏನಂದರೆ ನಮ್ಮ ಡಿ ಎಸ್ ಪಿ ಮಧುಗಿರಿ ಮತ್ತು ನಮ್ಮ ಯಶಸ್ವಿ ಅವರು ಇವರೆಲ್ಲರ ಜೊತೆ ಕೂತ್ಕೊಂಡು ಒಂದು ಟೀಮ್ ಮಾಡಿದ್ದಾರೆ ಸೊ ಅವರು ನಮ್ಮ ಮಧುಗಿರಿ ಇನ್ಸ್ಪೆಕ್ಟರ್ ಅವಾಗ ರವಿ ಅಂತ ಇದ್ದರು ಜೊತೆಗೆ ಮಿಲಿಗೇಷನ್ ಸಬ್ ಇನ್ಸ್ಪೆಕ್ಟರ್ ಪೈಗಂಬರ್ ಆ್ಯಂಡ್ ಅವ್ರ ಟೀಮ್ ಕ್ರೈಮ್ ಟೀಮ್ ಇವರು ಎಸ್ಪೆಷಲಿ ಈಗ ಇಂಜೂರ್ ಆಗಿರೋ ರಮೇಶ್ ಇವರೆಲ್ಲ ಒಂದು ಟೀಮ್ ಆಗಿ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ ಸೊ ಫಸ್ಟ್ ಅಕ್ಯೂಸ್ಡ್ ಚಿನ್ನ ಚಿನ್ನ ಅಂತ ಸೊ ನಿಟ್ಕೊಂಡು ಬಂದಾಗ ಅವ್ರನ್ನು ಕ್ವಶನಿಂಗ್ ಮಾಡುವಾಗ ಆ ಚಿನ್ನನ ಆ ಚಿನ್ನ ಅನ್ನೋರು ಜೊತೆಗೆ ಇರುವ ಇನ್ನೊಬ್ಬ ವ್ಯಕ್ತಿ ಹೆಸರು ರಿಜ್ವಾನ್ ಅಂತ ಹೇಳಿದ್ದಾರೆ ಸೊ ಇವತ್ತು ಇಂಜುರಿ ಆಗಿರೋ ವ್ಯಕ್ತಿ ರಿಜ್ವಾನ್ ಸೊ ಇವರು ಸೇರಿ ಈ ಕಲ್ತನಗ ಈ ಚೇಂಜ್ ಸ್ಯಾಚಿಕ್ಸ್ ಮಾಡಿದ್ದಾರೆ ಅಂದ್ರ ಜೊತೆಗೆ ಇವರು ಆ ಗೋಲ್ಡ್ ಲೋಕಲ್ ಒಂದು ಜ್ಯುವೆಲರಿ ಶಾಪಲ್ಲಿ ಮಾರಾಟ ಮಾಡಿದ್ದಾರೆ ಸೊ ಆಗಿ ನಮ್ಮ ಪೊಲೀಸರು ಬೆಜ್ಞರು ಹೋಗಿ ಆ ಗೋಲ್ಡ್ನೂ ರಿಕವರಿ ಮಾಡಿದರೆ ಸೊ ಎಲ್ಲ ಕೇಸಸ್ನಲ್ಲಿ ಆಗಿರುವ ಕಲ್ತನ ಬಗ್ಗೆ ಗೋಲ್ಡ್ ಏನಿದೆ ಅರೌಂಡ್ ಫೋರ್ ಏಯ್ಟಿ ಗ್ರಾಮ್ಸ್ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಮೇಲೆ ಇದೆ ಸೊ ಅದು ರಿಕವರಿ ಆಗಿದೆ ಆ್ಯಂಡ್ ಈ ಒಬ್ಬ ವ್ಯಕ್ತಿ ಅವನು ಆವಾಗ ಸಿಕ್ಕಿರಲಿಲ್ಲ ಸೊ ಇಮಿಡಿಯೇಟಾಗಿ ಅವರು ಊರು ಬಿಟ್ಟು ಹೋಗಿದ್ದಾರೆ ಸೊ ಆವಾಗ ನಮ್ಮ ಅವರು ಟೀಮ್ ಏನು ಕೆಟ್ಟಿದ್ದೀವಿ ಮಾಡಿದ್ದೀವಿ ಅವರು ಹುಡುಕ್ತಾ ಇದ್ದರು ಸೊ ಇವು ಈಗ ಸದ್ಯಕ್ಕೆ ಹೊಸಲ್ಲಿ ಸಿಕ್ಕಿದಾಗ ಅವರು ಅಲ್ಲಿಂದ ಕರ್ಕೊಂಡು ಬರ್ತಾ ಇರುವಾಗ ಇಲ್ಲಿ ನಮ್ಮ ಮೆಡಿಗೇಷನ್ ಲಿಮಿಟ್ಸ್ ಕೊಡಗೇನಲ್ಲಿ ಕೊಡಗೇನಲ್ಲಿ ಲಿಮಿಟ್ಸು ಎ ಎಜಿಎಲ್ ಅಲ್ಲಿ ಹತ್ರ ಅವರು ಒಂದು ನ್ಯಾಚರ್ ಕಾಲ್ಗೆ ಸ್ಟಾಪ್ ಮಾಡಿದರು ಅಲ್ಲಿ ಅವನು ರಿಂಗ್ವಾನವನ್ನು ಇಮಿಡಿಯೇಟಾಗಿ ಓಡೋಕ್ಕೆ ಪ್ರಯತ್ನಿಸೋಕ್ಕೆ ಅಲ್ಲಿರುವ ಒಂದು ಬೀರ್ ಬಾಟ್ಲಿಂದ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾನೆ ಸೊ ನಮ್ಮ ಕಾನ್ಸ್ಟೇಬಲ್ ಅಲ್ಲಿ ಕೆಳಗೆ ಬೀಜಿ ಬಿದ್ದಾಗ ಸೊ ಆಗಿ ನಮ್ಮ ಇನ್ಸ್ಪೆಕ್ಟರ್ ರಿಯಾಕ್ಟ್ ಆಗಿ ಅದು ಕ್ರಮ ತಗೊಂಡು ಶೂಟ್ ಫೈರ್ ಮಾಡಿದ್ರಂತ ಮಾಹಿತಿ ಬಂದಿದೆ ಸೊ ಆಗಿ ನಾವು ಮಾಹಿತಿ ಬಂದಾದ ಮೇಲೆ ಸ್ಪಾಟಿಗೆ ತುಮಕೂರು ತುಮಕೂರಂದು ಸೊ